ಸೊ ಯಾರಿಗೆಲ್ಲ ಈ ರೀತಿ ಅದ್ಭುತವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂತಹ ನೈಟ್ ಕ್ರೀಮ್ ಬೇಕೋ ಅವರೆಲ್ಲ ನನ್ನ ವ್ಲಾಗ್ನ ಫಾಲೋ ಮಾಡಿ. ಸೊ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಫುಲ್ ತೋರಿಸಿದ್ದೀನಿ, ನೋಡ್ಕೊಂಬನ್ನಿ ಬನ್ನಿ. ಸೊ ನಾನು ಇವತ್ತಿನ ವ್ಲಾಗ್ನಲ್ಲಿ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಹೋಮ್ ರೆಮಿಡಿ ಅಂದರೆ ಕ್ರೀಮ್ನ ಮಾಡ್ಕೊಳ್ಳೋದು, ನೈಟ್ ಕ್ರೀಮ್ದು ಹೇಳ್ಕೊಡ್ತಾ ಇದ್ದೀನಿ. ಸೊ ನೈಟ್ ಕ್ರೀಮ್ಸ್ ಎಲ್ಲ ಏನು ಅಂದರೆ ಫ್ರೆಂಡ್ಸ್, ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನೀವು ಹೊರಗಡೆ ಎಲ್ಲ ಟ್ರೈ ಮಾಡಿ ನೋಡಿ ಬೇಕಾದ್ರೆ, ಯಾವುದೇ ಒಂದು ನೈಟ್ ಕ್ರೀಮ್ನ ನೀವು ಯೂಸ್ ಮಾಡಬೇಕಾದ್ರೂ ಅದಕ್ಕೆ ತುಂಬಾ ನೀವು ಜಾಸ್ತಿ ದುಡ್ಡನ್ನ ಪೇ ಮಾಡಬೇಕಾಗುತ್ತೆ. ಸೊ ನಾನಿವತ್ತು ಯಾವುದನ್ನು ಯೂಸ್ ಮಾಡ್ತಿದ್ದೀನೋ ಅದನ್ನೇ ತೋರಿಸ್ತಾ ಇರೋದು. ಇದನ್ನು ಯೂಸ್ ಮಾಡೋದ್ರಿಂದ ಏನು ಗೊತ್ತಾ, ಒಂಥರ ಬ್ರೈಡಲ್ ಲುಕ್ ಥರ ಫಿನಿಶಿಂಗ್ ಬರುತ್ತೆ. ಅಂದರೆ ತುಂಬಾ ಕ್ಯೂಟಾಗಿ ಮುಖ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈವನ್ ಏನು ಗೊತ್ತಾ, ಇದೊಂಥರ ಮಾಯ್ಶ್ಚರೈಸರ್ ಥರನೂ ವರ್ಕ್ ಮಾಡೋದ್ರ ಜೊತೆಗೆ ಮುಖನ ತುಂಬ ಗ್ಲೋ ಬರಂಗೆ ಮಾಡುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತುಂಬಾ ಚೆನ್ನಾಗಿ ಕಾಣಿಸುವಂತಹ ನೈಟ್ ಕ್ರೀಮ್ನ ನಾನು ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅನ್ನೋದ್ರದ್ದು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನನ್ನ ಮುಖ ಫುಲ್ಲು ಗ್ಲೋ ಬರುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಸೊ ಏನು ಗೊತ್ತಾ, ನೀವು ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅಂದರೆ ಬರೀ ಮುಖಕ್ಕೆ ಅಂತಲ್ಲ, ಈವನ್ ನೀವು ಕೈಗೂ ಅಪ್ಲೈ ಮಾಡ್ಬೋದು. ಸೊ ಕೈಗೆ ಹಾಕೋದ್ರಿಂದ ಕೈನೂ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗೆ ಹೇಳ್ತೀನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಮನೆಯಲ್ಲೇ ಮಾಡುವಂತಹ ನೈಟ್ ಕ್ರೀಮ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಬರೀ ನೈಟ್ ಕ್ರೀಮ್ ಅಂತಾನೆ ಅನ್ಕೋಬೇಡಿ, ಡೇ ಕ್ರೀಮ್ ಥರನೂ ಯೂಸ್ ಮಾಡ್ಬೋದು. ಸೊ ನೀವು ಬೆಳಗ್ಗೆನೂ ಹಾಕೋಬೋದು ಮತ್ತು ರಾತ್ರಿನೂ ಹಾಕೋಬೋದು. ಸ್ಕಿನ್ನ ಚೆನ್ನಾಗಿ ಗ್ಲೋ ಬರಂಗೆ ಮಾಡ್ಕೋಬೋದು. ಸೊ ಬನ್ನಿ ಹೇಳ್ತೀನಿ. ಸೊ ಏನಾಗುತ್ತೆ ಅಂದರೆ, ನಾವು ಜಾಸ್ತಿ ಕೆಮಿಕಲ್ಸ್ದೆಲ್ಲ ನಾವು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ, ಕ್ರೀಮ್ಸ್ದು ನಾನು ಹೇಳೋದು, ಫೇಸ್ ಕ್ರೀಮು ಕೆಮಿಕಲ್ಸ್ದೆಲ್ಲ ಹಾಕಿದಾಗ ಸ್ಕಿನ್ ಡ್ಯಾಮೇಜ್ ಥರ ಆಗಿ ಒಂಥರ ಜಾಸ್ತಿ ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಬರೋದಾಗಲಿ, ವೈಟ್ ಹೆಡ್ಸ್ ಬರೋದಾಗಲಿ, ಓಪನ್ ಪೋರ್ಸ್ ಬರೋದಾಗಲಿ ಅದೆಲ್ಲ ಆಗುತ್ತಲ್ಲ. ಸೊ ಈ ಥರ ಒಂದು ನೈಟ್ ಕ್ರೀಮ್ ನೀವು ಹಾಕೋದ್ರಿಂದ ಫುಲ್ ಎಲ್ಲನೂ ಅವಾಯ್ಡ್ ಮಾಡ್ಬೋದು. ಮತ್ತು ಸ್ಕಿನ್ ಒಂಥರ ಫ್ರೆಶ್ ಲುಕ್ಕಿಂಗ್ ಸ್ಕಿನ್ ಬರುತ್ತೆ. ಅಂದರೆ ತುಂಬ ನೋಡೋಕ್ಕೆ ಬ್ಯೂಟಿಫುಲ್ ಆಗಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರ. ಸೊ ಯಾರಿಗೆಲ್ಲ ಬೇಕು ಅಟ್ರಾಕ್ಟಿವ್ ಆಗಿರುವಂತಹ ಒಂದು ಸ್ಕಿನ್ ಯಾರಿಗೆ ಬೇಕು ಅನ್ನೋರೆಲ್ಲ ನನ್ನ ಫಾಲೋ ಮಾಡಿ, ಅಂದರೆ ನನ್ನ ಒಂದು ಈ ಒಂದು ರೆಮಿಡಿನ ಫಾಲೋ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಹೇಗೆ ಮಾಡ್ಕೋಬೋದು ಒಂದು ನೈಟ್ ಕ್ರೀಮ್ನ ಅನ್ನೋದ್ರದ್ದು ತೋರಿಸ್ತಾ ಇದ್ದೀನಿ. ಪ್ಲಸ್ ಇದ್ರ ಜೊತೆಗೆ ನಾನು ಇನ್ನೂ ಒಂದು ಆ್ಯಡ್ ಮಾಡ್ತೀನಿ. ಏನು ಅಂದರೆ, ಸೊ ಇದು ಕ್ರೀಮ್ನ ನಾವೇನು ಯೂಸ್ ಮಾಡ್ತಾ ಇದ್ದೀವಿ, ಸೊ ಅದನ್ನು ಒಂದು ಇಂಗ್ರೀಡಿಯೆಂಟ್ನ ಸೊ ನಾನು ಏನು ಇದ್ರಲ್ಲಿ ಬಳಸ್ತಾ ಇದ್ದೀನಿ ಅದನ್ನು ನೀವು ಹೇರ್ಗೂ ಅಪ್ಲೈ ಮಾಡ್ಬೋದು, ಅಂದರೆ ಕೂದಲುಗೆ. ಸೊ ಅವಾಗ ಏನಾಗುತ್ತೆ ಅಂದರೆ ಕೂದಲು ತುಂಬ ಚೆನ್ನಾಗಿ, ಅಂದರೆ ತುಂಬ ಜನ ಇವಾಗ ಕೂದಲು ಹೇರ್ ಫಾಲ್ ತುಂಬ ಆಗ್ತಾ ಇದೆ ಅಂತ ಎಲ್ಲ ಕೇಳ್ತೀರಲ್ಲ, ಕೂದಲು ಉದ್ರೋಗ್ತಾ ಇದೆ ಅನ್ನೋರಿಗೆ. ಸೊ ಅದೊಂದು ಸ್ಪ್ರೇ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ತಿಕ್ಕಾಗಿ ಬೆಳೆಯುತ್ತೆ, ಮತ್ತು ಸ್ಪ್ಲಿಟ್ ಎಂಡ್ಸ್ ಎಲ್ಲ ಆಗಲ್ಲ. ಆಮೇಲೆ ಸಾಫ್ಟ್ ಮತ್ತು ಶೈನಿಂಗ್ ಥರ ಬರುತ್ತೆ, ಕೂದಲು ತುಂಬ ಪಳಪಳ ಅಂತ ಒಳೆಯಂಗೆ ಶೈನಿಂಗ್ ಬರುತ್ತೆ. ಸೊ ಆ ಥರ ಬನ್ನಿ.
ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ರೆಮಿಡಿ ಅಂದರೆ ಏನು ನಾನು ತೋರಿಸ್ತಾ ಇದ್ದೀನಿ, ಫೇಸ್ದು ನೈಟ್ ಕ್ರೀಮ್ದು. ನೈಟ್ ಕ್ರೀಮ್ಗೆ ಏನು ಬೇಕು ಅಂದರೆ ಒಂದು ಅಕ್ಕಿದು ತೊಗೋಬೇಕಾಗುತ್ತೆ. ಒಂದು 2-3 ಸ್ಪೂನಷ್ಟು ಅಕ್ಕಿನ ತೊಗೊಳ್ಳಿ. ಸೊ ಇದು ಯಾವ ಥರ ಇರಬೇಕು ಅಂದರೆ ನಾನು ದೋಸೆ ಅಕ್ಕಿನ ತೊಗೊಂಡಿರೋದು, ಯಾಕೆಂದರೆ ಇದು ಚೆನ್ನಾಗಿರೋ ಕ್ವಾಲಿಟಿದು ಅಕ್ಕಿ ಇರಬಾರ್ದು. ಸೊ ಏನು ಗೊತ್ತಾ, ಇದರಲ್ಲಿ ಒಳ್ಳೆ ಕ್ವಾಲಿಟಿ ಅಕ್ಕಿ ತೊಗೋಬಾರ್ದು ನಾವು ಈ ಒಂದು ರೆಮಿಡಿ ಮಾಡುವಾಗ. ಸೊ ನಿಮ್ಮ ಮನೇಲಿ ಯಾವುದು ಸೊಸೈಟಿ ಅಕ್ಕಿ ಅಂತಾರಲ್ಲ ಫ್ರೆಂಡ್ಸ್, ಅದೇ ಥರ ತೊಗೊಳ್ಳಿ. ಸೊ ಒಂದು 2 ಸ್ಪೂನ್ ನಾನು ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು, ಒಂದು 2-3 ಸಲ ತೊಳೆದ್ಬಿಟ್ಟು ಆಮೇಲೆ ನೀರನ್ನ ನಾನು ತೊಗೊಂಬರ್ತೀನಿ, ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಚೆನ್ನಾಗಿ ವಾಶ್ ಮಾಡಾದಮೇಲೆ ಒಂದು 2 ಗಂಟೆ ನೆನೆಸ್ಬೇಕು ನಾವು ಅಕ್ಕಿನ. ಸೊ 2 ಗಂಟೆ ನೆನೆಸಿದ್ದೀನಿ ನಾನು. ಸೊ ಅದು ಒಂಥರ ಸ್ಟಾರ್ಚ್ ಎಲ್ಲ ಮೇಲ್ ಬಿಟ್ಕೊಳ್ಳುತ್ತೆ, ಅಂದರೆ ಒಂದು ಸ್ವಲ್ಪ ಅದು ನೋಡಿ, ಅದು ಆ ಒಂದು ನೀರು ಒಂದು ಸ್ವಲ್ಪ ಜಾಸ್ತಿ ಇದಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇವಾಗ ನಾನು ಅದನ್ನು ಒಲೆ ಮೇಲೆ ಬೇಯಿಸ್ತೀನಿ, ತೋರಿಸ್ತೀನಿ ನಿಮಗೆ. ಸೊ ನೋಡಿ, ನಾನಿವಾಗ ಆ ಒಂದು ನೀರನ್ನ ಏನು ನಾನು ತೋರಿಸಿದ್ನೋ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಗಟ್ಟಿಯಾಗೋವರೆಗೂ ಹಿಂಗೆ ತಿರುಗಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಜಲ್ಲಿ ಜಲ್ಲಿ ಥರ ಬರಬೇಕಾಗುತ್ತೆ ಅದು. ಬರೀ ನೀರನ್ನ ಮಾತ್ರ ಹಾಕ್ಕೊಳ್ಬೇಕು, ಅಕ್ಕಿನ ಹಾಕೊಂಬಿಡ್ಬೇಡಿ ಆಮೇಲೆ, ಯಾಕೆಂದರೆ ನಾವಿದು ಒಂದು 10-15 ದಿನಕ್ಕೆ ಸ್ಟೋರ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ 1 ಸ್ಪೂನಷ್ಟು ಅಲೋವೆರಾ ಜೆಲ್ನ ತಗೋತಾ ಇದ್ದೀನಿ. ಸೊ ನೀವು ಇದನ್ನು ಪತಂಜಲಿ ಥರ ತಗೊಳ್ಳಿ, ಇಲ್ಲ ಬಂಜಾರಾಸ್ ಥರ ತಗೊಳ್ಳಿ, ಹರ್ಬಲ್ದಾಗಿರುತ್ತೆ. ಸೊ ಆ ಥರ ಹರ್ಬಲ್ದೇ ತೊಗೊಂಡ್ರೆ ಒಳ್ಳೆಯದು. ಸೊ ನೋಡಿ, 1 ಸ್ಪೂನಷ್ಟು ತೊಗೊಂಡಿದ್ದೀನಲ್ವಾ. ಸೊ ಇವಾಗ ನಾನು ಏನು ಒಂದು ರೈಸ್ದು ವಾಟರ್ ಮಾಡಿ ಒಂದು ಸ್ವಲ್ಪ ಕುದಿಸಿದ್ದೀನಿ ಇದನ್ನು. ಸೊ ಅದು ಈ ಥರ ಒಂದು ಟೆಕ್ಸ್ಚರಲ್ಲಿ ಬಂದಿರುತ್ತೆ. ಸೊ ಇದ್ರದ್ದು ನೀರನ್ನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಒಂದು 2-3 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಒಂದು 2, 3, 4 ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಮ ಒಂದು ಅಳತೆ ಪ್ರಕಾರ ಹಾಕ್ಕೊಳ್ಳಿ. ಅದು ಹಾಕೊಂಡಾಯ್ತಾ, ಚೆನ್ನಾಗಿ ಇದನ್ನು ಹಿಂಗೆ ಬೀಟ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಅದು ಮಾಡಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಅದನ್ನು ಬೀಟ್ ಮಾಡಬೇಕು, ಹಿಂಗೆ ರೊಟೇಟ್ ಮಾಡ್ತಾನೇ ಇರಬೇಕು ನೀವು. ಎಷ್ಟೊತ್ತು ಮಾಡಬೇಕು ಅಂದರೆ ಒಂದು 5 ನಿಮಿಷದವರೆಗೂ ಮಾಡಬೇಕು. ಚೆನ್ನಾಗಿ ಅದು ಸೆಟ್ ಆಗಬೇಕು, ಆವಾಗಲೇ ಅದು ಒಂದು ಕ್ರೀಮ್ ಟೆಕ್ಸ್ಚರಲ್ಲಿ ಬರುತ್ತೆ. ಅಂದರೆ ನಾವು ನೈಟ್ ಕ್ರೀಮ್ ಏನು ಯೂಸ್ ಮಾಡ್ತೀವೋ ಏನು ಅಂದರೆ ಇದು ನಾವು ಅಕ್ಕಿನ ಬೇಯಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ನಾವು ಜಾಸ್ತಿ ದಿನ ಇಡೋಕ್ಕಾಗಲ್ಲ ಅಲ್ವಾ, ಸ್ಟೋರ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅದನ್ನು ಫಸ್ಟೇ ಅದು ಕುದಿಸಿಲ್ಲ ನಾವು, ಜಸ್ಟ್ ಅದನ್ನು ನೆನೆಸ್ಬಿಟ್ಟು ಆ ವಾಟರ್ನ ಮಾತ್ರ ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ವರೆಗೂ ಅದು ಬಿಸಿ ಮಾಡಾದಮೇಲೆ ತಣ್ಣಗಾದ್ಮೇಲೆ ಅದನ್ನು ಹಾಕಿರೋದು ನಾನು. ಸೊ ಅದು ಒಂದು ಕ್ರೀಮ್ ಟೆಕ್ಸ್ಚರಲ್ಲಿ ಬರುತ್ತೆ, ಒಂಥರ ನೋಡೋಕ್ಕೆ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಸ್ಮೆಲ್ಲು ಅಷ್ಟೇ ಗಮ್ ಅಂತ ಬರ್ತಾ ಇದೆ. ಸೊ ನೋಡಿ, ಈ ಥರ ಇದ್ದಿದ್ದು ಅಲೋವೆರಾ ಆಯಿತಾ, ಈ ಥರ ಇದ್ದಿದ್ದು ಡಾರ್ಕ್ ಗ್ರೀನಲ್ಲಿ. ಸೊ ಒಂದು ಏನು ಅಕ್ಕಿದೊಂದು ನೀರು ಹಾಕಿದ್ಮೇಲೆ ಈ ಥರ ಕ್ರೀಮ್ ಟೆಕ್ಸ್ಚರಲ್ಲಿ ಬಂತು. ಸೊ ಇನ್ನೂ ನೀವು ಮಾಡ್ಬೋದು ಬೇಕಾದ್ರೆ, ಹಿಂಗೆ ರೊಟೇಟ್ ಮಾಡ್ತಾನೆ ಇರ್ಬೋದು. ಒಂದು 2 ಮಿನಿಟ್ಸ್ ಮಾಡಿಬಿಟ್ಟು ನಾನು ಬಾಟಲಲ್ಲಿ ಸೇವ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ.
ಸೊ ಫೈನಲ್ ಆಗಿ ಈ ಥರ ಆಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಒಂದು ನಾವೇನು ರೈಸ್ ಹಾಕಿದ್ದೀವಿ ಇದು. ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಅಲೋವೆರಾದಲ್ವಾ. ಸೊ ಇದನ್ನು ನೀವು ಹಾಕೋದ್ರಿಂದ ಎಷ್ಟು ಚೆನ್ನಾಗಿರೋ ಸ್ಕಿನ್ ಆಗುತ್ತೆ ಗೊತ್ತಾ. ಸೊ ಇದಾದಮೇಲೆ ಏನು ಮಾಡ್ತೀನಿ ಅಂದರೆ, ನಾನು ಈ ಒಂದು ಡಬ್ಬ ಇಟ್ಕೊಂಡಿದ್ದೀನಲ್ಲ, ಸೊ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನಾನೇನು ಅಂದರೆ ಒಂದು ಸ್ವಲ್ಪ ಸ್ವಲ್ಪನೇ ಒಂದು ವಾರಕ್ಕಾಗಷ್ಟು, ಆಮೇಲೆ ಮತ್ತೆ ಇದೇ ಥರ ಪ್ರೊಸೀಜರ್ ಮಾಡಿ ಮಾಡೋದು. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಒಳ್ಳೇದಲ್ವ ಅದಕ್ಕೆ. ಸೊ ಅದಕ್ಕೆ ನಿಮಗೂ ತೋರಿಸ್ತಾ ಇರೋದು, ಈ ಥರದ್ದೊಂದು ಡಬ್ಬ ತೆಗೆದಿಟ್ಕೊಂಡ್ರೆ, ಅಲೋವೆರಾದು ತೆಗೆದಿಟ್ಕೊಂಡ್ರೆ ನೀವು ನೋಡಿ ಈ ಥರದ್ದು ನಾನು ಮೊನ್ನೆ ಒಂದು ಮಾಯ್ಶ್ಚರೈಸರ್ದು ತೋರಿಸ್ತಾ ಇಲ್ಲ, ರಾಣಿ ಥರ ಸ್ಕಿನ್ ಅಂತ. ಸೊ ಅದೆಲ್ಲ ನೀವು ನೋಡಿ ಮನೇಲೇ ಮಾಡೋದ್ರಿಂದ ಸ್ಕಿನ್ಗೂ ಹಾರ್ಮ್ಫುಲ್ ಆಗಲ್ಲ, ಎಲ್ಲ ಹರ್ಬಲ್ದೇ ಆಗಿರೋದ್ರಿಂದ ಸ್ಕಿನ್ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ನಿಮಗೆ. ಮತ್ತು ನಾನು ಹೇಳಿದ್ನಲ್ಲ, ಫಸ್ಟು ಮಾಯ್ಶ್ಚರೈಸರ್ ಮಾಡಾದಮೇಲೆ ಏನು ಒಂದು ನೀರು ಇದ್ರದ್ದು ಅಂದರೆ ಅಕ್ಕಿ ಕೆಳಗಡೆ ಇರುತ್ತೆ, ಸೊ ಅದ್ರ ಮೇಲ್ಗಡೆ ಏನು ನೀರು ಇರುತ್ತೋ ಸೊ ಅದರಲ್ಲಿ ಸ್ಟಾರ್ಚ್ ಇರುತ್ತೆ. ಸೊ ಅದು ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು. ಸೊ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಈ ಥರ ಒಂದು ಬಾಟಲ್ ನಿಮ್ಮ ಮನೇಲಿ ಇದ್ದರೆ ತೊಗೊಳ್ಳಿ. ನಂದು ಆ್ಯಕ್ಚುಲಿ ಇದು ಒಂದು ಸ್ಪ್ರೇ ಬಾಟಲ್ ಆಗಿರುತ್ತೆ. ಸೊ ಇದನ್ನು ಕೂದಲಿಗೆ ಸ್ಪ್ರೇ ಮಾಡೋದೇ ಇದು. ಸೊ ಇದಕ್ಕೆ ನಾನು ಇದನ್ನು ಹಾಕ್ಬಿಟ್ಟು ಸ್ಪ್ರೇ ಮಾಡಿಕೊಂಡ್ರೆ ಏನಾಗುತ್ತೆ ಅನ್ನೋದು ಹೇಳ್ತೀನಿ ಬನ್ನಿ. ಸೊ ನೋಡಿ, ಈ ಥರ ಒಂದು ಬಾಟಲ್ನಲ್ಲಿ ನಾನು ಆ ಒಂದು ನೀರನ್ನ ಹಿಂಗೆ ತುಂಬಿಸಿದ್ದೀನಲ್ವ, ಸೊ ಅದನ್ನು ನಾವು ಸ್ಪ್ರೇನ ಮಾಡ್ಕೋಬೋದು, ಅಂದರೆ ಕೂದಲಿಗೆ ಹಾಕ್ಬೋದು. ಸೊ ನೋಡಿ, ಏನು ಒಂದು ಸ್ಪ್ರೇನ ಇದು ಅಂದರೆ ಒಂದು ವಾಟರ್ನ ಏನು ಹಾಕಿದ್ದೀನೋ ಅದನ್ನು ಹಿಂಗೆ ಸ್ಪ್ರೇ ಮಾಡ್ಕೋಬೋದು, ಆಯಿತಾ. ನಾನು ಸುಮ್ಮನೆ ಹಿಂಗೆ ತೋರಿಸ್ತಾ ಇರೋದಷ್ಟೇ. ಸೊ ಆ ಥರ ಒಂದು ಸ್ಪ್ರೇ ಮಾಡಿಕೊಂಡು ಎಷ್ಟು ಅಂದರೆ ಒಂದು ಸ್ನಾನ ಮಾಡೋಕ್ಕೆ ಹೋಗ್ತೀರಲ್ಲ, ಒಂದು ಅರ್ಧ ಗಂಟೆ ಮುಂಚೆ, ಸೊ ಇಲ್ಲೆಲ್ಲ ರೂಟ್ಗೆಲ್ಲ ಹಿಂಗೆ ಈ ಕಡೆ ಎಲ್ಲ ಹಿಂಗೆ ಹಾಕ್ಕೊಂಡು ಕೂದಲಿಗೆಲ್ಲ ಹಾಕ್ಕೊಂಡ್ಬಿಟ್ಟು ಅಂದರೆ ಹಚ್ಕೊಂಡು ಆಮೇಲೆ ನೀವು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ತುಂಬ ಶೈನಿಂಗ್ ಬರುತ್ತೆ, ಕೂದಲು ಉದ್ರೋದು ಸ್ಟಾಪ್ ಆಗುತ್ತೆ, ಸ್ಪ್ಲಿಟ್ ಎಂಡ್ಸ್ ಎಲ್ಲ ಹೊಟ್ಟೋಗುತ್ತೆ, ಮತ್ತು ಚೆನ್ನಾಗಿ ಹೆಲ್ದಿ ಹೇರ್ ಗ್ರೋತ್ ಆಗುತ್ತೆ, ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಸೊ ಈ ಥರದ್ದು ನಾನು ಮಾಡ್ತಾ ಇರ್ತೀನಿ, ಶೈನಿಂಗ್ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ಫಾಲೋ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಏನು ನಾನು ಮಾಡಿದ್ನೋ ಅದು ರೆಡಿಯಾಗಿದೆ. ಸೊ ನಿಮ್ಗೆ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರುವಂತಹ ನೈಟ್ ಕ್ರೀಮ್ ನಮಗೆ ರೆಡಿಯಾಗಿ ಬಂತಲ್ವಾ. ಸೊ ಅದಕ್ಕೆ ಹೇಳೋದು ಎಲ್ಲ ನಾವು ಮನೆಯಲ್ಲೇ ಮಾಡ್ಕೋಬೋದು. ಸೊ ಅದನ್ನು ತಗೊಂಡೇನು ಗೊತ್ತಾ, ನೀವು ನಿಮ್ಮ ಒಂದು ಸ್ಕಿನ್ಗೆ ಅಪ್ಲೈ ಮಾಡ್ಬೋದು. ಅಂದರೆ ರಾತ್ರಿ ಹೊತ್ತು ಹಾಕೊತಿರಲ್ಲ, ನೈಟ್ ಸ್ಕಿನ್ ಜೆಲ್ ಥರ ಯೂಸ್ ಮಾಡ್ಬೋದು. ಈವನ್ ನಾನು ಹೇಳಿದ್ನಲ್ಲ, ನಿಮ್ಮ ಕೈಗೆ ಕೂಡ ಹಾಕೋಬೋದು. ಸೊ ನೋಡಿ, ಕೈಗೂ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ತಣ್ಣಗಾಗುತ್ತೆ ನಿಮಗೆ ಹಾಕೊಂಡಾಗ. ಅದು ಏನು ಗೊತ್ತಾ, ಅದ್ರ ಎಫೆಕ್ಟ್ ನೀವು ರಾತ್ರಿ ಹೊತ್ತು ಹಾಕೊಂಡು ಬಿಟ್ಟಾಗ ಫುಲ್ಲು ಸ್ಕಿನ್ನು ಚೆನ್ನಾಗಿ ಗ್ಲೋ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ ಅಂದರೆ. ಆಮೇಲೆ ಇನ್ನೊಂದೆಲ್ಲ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರುತ್ತೆ. ಯಾವುದು ಒಂದು ರೈಸ್ದು ನಾವು ಯೂಸ್ ಮಾಡೋದು, ಕೊರಿಯನ್ದು ಗ್ಲಾಸ್ ಸ್ಕಿನ್ ಲುಕ್ ಅಂತ ಬರುತ್ತೆ ನೋಡಿ, ಎಲ್ಲ ರೈಸಲ್ಲೇ ತಾನೇ ಯೂಸ್ ಮಾಡೋದವರು. ಸೊ ಅದಕ್ಕೆ ಹೇಳಿದ್ದು ಫ್ರೆಂಡ್ಸ್, ಈ ಥರದ್ದೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಒಂದ್ಸಲ ಟ್ರೈ ಮಾಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಏಕೆಂದರೆ ಅಲೋವೆರಾ ಪ್ಲಸ್ ರೈಸ್ದು ವಾಟರ್ ಹಾಕೊಂಡು ಮಾಡಿದಾಗ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಬೆಳ್ಳಗೆ ಕೂಡ ಆಗುತ್ತೆ. ಅಂದರೆ ಸ್ಕಿನ್ ಚೆನ್ನಾಗಿ ಕಲರ್ ಬರುತ್ತೆ, ಬೆಳ್ಳಗಾಗ್ತೀರ. ಸೊ ಆಮೇಲೆ ಏನು ಗೊತ್ತಾ, ಕೆಲವ್ರಿಗೆಲ್ಲ ಬೇರೆ ಥರ ಕ್ರೀಮ್ಸ್ ಹಾಕೊಂಡಾಗ ಒಂದು ಸ್ವಲ್ಪ ನೈಟ್ ಕ್ರೀಮ್ಸ್ ಎಲ್ಲ ಹಾಕಿದಾಗ ಅಲರ್ಜಿ ಥರ ಆಗಿ ಪಿಂಪಲ್ಸ್ ಬರೋದೆಲ್ಲ ಆಗುತ್ತಲ್ವ. ಸೊ ಅಲೋವೆರಾದಲ್ಲಿ ಏನು ಒಂದು ಕ್ವಾಲಿಟೀಸ್ ಇರುತ್ತೆ ಅಂದರೆ ಪಿಗ್ಮೆಂಟೇಷನ್ ಇರೋರಿಗೆ the best, ಮತ್ತು ಡಾರ್ಕ್ ಸ್ಪಾಟ್ಸ್ ಇರೋರಿಗೆ, ಪಿಂಪಲ್ಸ್ ಇರೋರಿಗೆ, ಕ್ಲಿಯರ್ ಸ್ಕಿನ್ ಬೇಕು ಅನ್ನೋರಿಗೆ, ಬೆಳ್ಳಗಾಗಬೇಕು ಅನ್ನೋರಿಗೆ, ಆ್ಯಂಟಿ ಏಜಿಂಗ್ ಬೇಕು ಅನ್ನೋರಿಗೆ, ರಿಂಕಲ್ಸ್ ಫ್ರೀಯಿಂದ ಇರಬೇಕು ಅನ್ನೋರಿಗೆ, ಯಾವುದೆಲ್ಲ ಇಲ್ಲ ಹೇಳಿ ಅಲ್ವಾ. ಸೊ ಆ ಥರ. ಸೊ ನೋಡಿ, ನಾನು ಒಂದು ಬಾಕ್ಸಲ್ಲಿ ಹತ್ರದಿಂದ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕ್ರೀಮಿ ಕ್ರೀಮಿ ಟೆಕ್ಸ್ಚರಲ್ಲಿದೆ, ನಿಮಗೆ ತೋರಿಸ್ತೀನಿ ರೀ. ಸೊ ಇದು ಈ ಥರ ಇರುತ್ತೆ. ನಿಜವಾದ ಅಲೋವೆರಾ ಹಿಂಗಿದ್ದಿದ್ದು. ಸೊ ನೋಡಿ ಡಿಫ್ರೆನ್ಸ್ ನೋಡಿ, ಅದು ರೈಸ್ ವಾಟರ್ ಹಾಕಿದ್ಮೇಲೆ ಕ್ರೀಮ್ ಟೆಕ್ಸ್ಚರಲ್ಲಿ ಬಂತು. ಸೊ ಅದನ್ನು ನಾವು ಇವಾಗ ಯೂಸ್ ಮಾಡೋದಕ್ಕೆ ಯೋಗ್ಯವಾಗಿದೆ. ಸೊ ಆ ಥರ. ಸೊ ಇದೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಹರ್ಬಲ್ದು ರೆಮಿಡಿ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಳ್ಳೊಳ್ಳೆ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡೋದು. ಸೊ ನಿಮ್ಗೆ ಯೂಸ್ಫುಲ್ ಆಗಂಗಿರುತ್ತೆ. ಮನೆಯಲ್ಲೇ ಮಾಡ್ಕೋಬೋದು, ಮುಖ ಚೆನ್ನಾಗಿ ಗ್ಲೋ ಬರ್ಸ್ಕೋಬೋದಲ್ವಾ. ಸೊ ನೋಡಿ, ಕೈಗೂ ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ, ಯಾರು ಬೇಡ ಅಂದರು, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಬಿಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಇದೇ ಥರ ಇನ್ನು ನಾನು ಇದು ಬ್ರೈಡಲ್ ಲುಕ್ ಬರೋಂಗೆ ಅದನ್ನು ಹೇಳ್ಕೊಡ್ತೀನಿ. ಅಂದರೆ ಮದುವೆ ಹೆಣ್ಣು ಯೂಸ್ ಮಾಡುವಂತಹ ಒಂದು ಆ್ಯಂಟಿ ಏಜಿಂಗ್ದು ಒಂದಿದೆ, ಅದನ್ನು ಇದೇ ಥರ ರೆಮಿಡಿ ಇದೆ. ಪ್ಯಾಕ್ ಅದು ಯಾವ ರೀತಿ ಪ್ಯಾಕ್ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ಬೋದು ಅನ್ನೋದ್ರದ್ದು ಹೇಳ್ಕೊಡ್ತೀನಿ. ಸೊ ಇದೇ ಥರ ನನ್ನ ಬ್ಲಾಗ್ಸ್ನ ಫಾಲೋ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.